ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವಾಲಯಗಳ ನಗರಿ ದಕ್ಷಿಣ ಕಾಶಿ ಎಂಬ ಹೆಸರು ಪಡೆದುಕೊಂಡಿರುವ ವಿಜಯಪುರ ನಗರದ ಮಡಿಲಿಗೆ ಶ್ರೀ ಮಹಾಲಕ್ಷ್ಮಿ ದೇವಾಲಯ ಸೇರ್ಪಡೆಯಾಗಲಿರುವ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ವಿಜಯಪುರ ನಗರ ಧಾರ್ಮಿಕ ಆಚಾರ ವಿಚಾರಗಳ ಬಗ್ಗೆ ಪಟ್ಟಣದ ಜನತೆ ಶ್ರದ್ಧಾಭಕ್ತಿಯಿಂದ ದೇವರುಗಳನ್ನ ಆರಾಧಿಸುವವರು. ವಿಜಯಪುರಕ್ಕೆ ಅನೇಕ ವಿಸ್ಮಯಗಳಿಗೆ ಹೆಸರು ಪಡೆದುಕೊಂಡು ತನ್ನದೇ ಆದಂತ ಇತಿಹಾಸವನ್ನ ಪಡೆದುಕೊಂಡಿದೆ. ವಿಜಯಪುರಕ್ಕೆ ಹಿಂದಿನ ದಿನಮಾನಗಳಲ್ಲಿ ವೇದಗಾನಪುರ, ವಡಿಗೇನಹಳ್ಳಿ, ನಂತರ ವಿಜಯಪುರ ಅಂತ ಹೇಳಿ ಹೆಸರು ಪಡೆದುಕೊಂಡು ದಕ್ಷಿಣ ಕಾಶಿ ಅಂತಲೂ ಕರೆಯುವ ವಾಡಿಕೆ ಇದೆ. 4 ಕಲ್ಯಾಣಿಗಳು, 1 ನಾಗರಬಾವಿ, 4 ರಥೋತ್ಸವಗಳು, 1 ಚಿಕ್ಕ ರಥೋತ್ಸವ, ಅರ್ಜುನ ಪ್ರತಿಷ್ಠಾಪಿಸಿರುವ ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ದೇವಾಲಯ ಮತ್ತು 2 ಕರಗಗಳು, ಹೀಗೆ ನೂರಾರು ದೇವಾಲಯಗಳನ್ನ ಹೊತ್ತು ಹಲವಾರು ಸರ್ಕಾರಿ ಖಾಸಗಿ ಶಾಲಾ ಕಾಲೇಜುಗಳು, 1 ಪುರಸಭೆ, 2 ಚಿತ್ರಮಂದಿರಗಳು, 5 ಕಲ್ಯಾಣ ಮಂಟಪಗಳು, ಊರಿನ ದೇವತೆ ಶ್ರೀ ಗಂಗಾದೇವಿ ದೇವಾಲಯ ಹಾಗೂ ಇನ್ನೂ ಅನೇಕ ರೀತಿಯಲ್ಲಿ ವಿಜಯಪುರ ನಗರದ ಮಡಿಲಿಗೆ ಸೇರಿಕೊಂಡಿವೆ. ಅದರ ಜೊತೆಗೆ ಶ್ರೀ ಮಹಾಲಕ್ಷ್ಮಿ ದೇವಾಲಯ ನೂತನವಾಗಿ ಸೇರಿಕೊಳ್ತಾ ಇದೆ. ಇಂತಹ ಇತಿಹಾಸ ಹೊಂದಿರುವ ಏಕೈಕ ನಗರ ವಿಜಯಪುರ. ಶ್ರೀ ಮಹಾಲಕ್ಷ್ಮಿ ದೇವಾಲಯ ವಾಸ್ತು ಪ್ರಕಾರ ನಿರ್ಮಾಣ ಹಂತದಲ್ಲಿರುವ ದೇವಾಲಯ ಎಲ್ಲಿ ಅಂತೀರಾ? ಈ ಸುದ್ದಿ ನಿಮ್ಮ news karnataka 1ರಲ್ಲಿ ತಪ್ಪದೆ ನೋಡಿ. ವಿಜಯಪುರದಿಂದ ದೇವನಹಳ್ಳಿ ರಸ್ತೆಯ ಬಸಪ್ಪನ ತೋಪು ಪಕ್ಕದ ರೈತ ಸಂಪರ್ಕ ಕೇಂದ್ರ ಮುಂಭಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ, Shri Mahalakshmi Devi trust, register number BNG U Yelahanka 279/2024-25, Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ಟು ದೇವನಹಳ್ಳಿ ರಸ್ತೆಯ ಕೊಕ್ಕರೆಪಡಿಯ ಗ್ರಾಮದ ಬಸಪ್ಪ ತೋಪುನ ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಾಲಯ ಧರ್ಮದರ್ಶಿಗಳು ಯಲಹಂಕ ನಿವಾಸಿ ನಿವೃತ್ತ ಬಿಎಸ್ಎಫ್ ಯೋಧ ನಾರಾಯಣ ಸ್ವಾಮಿಯವರು ಧಾರ್ಮಿಕ ಆಚಾರ ವಿಚಾರಗಳ ಬಗ್ಗೆ ಅಪಾರ ಕಾಳಜಿ ವಹಿಸಿ ಶ್ರದ್ಧಾಭಕ್ತಿಯಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ವಿಜಯಪುರದ ಹೊರವಲಯದಲ್ಲಿ ಬೃಹದಾಕಾರದ ಶ್ರೀ ಮಹಾಲಕ್ಷ್ಮಿ ದೇವಾಲಯ ನಿರ್ಮಾಣ, ದೇವಾಲಯ ಕಟ್ಟಡವನ್ನ ವಾಸ್ತು ಪ್ರಕಾರವಾಗಿ ವಿಶೇಷ ವಿಶಿಷ್ಟವಾಗಿ ಅದ್ಭುತವಾಗಿ ಶಿಖರದ ಗೋಪುರ ನಿರ್ಮಾಣವಾಗ್ತಾ ಇದೆ. ಶ್ರೀ ಮಹಾಲಕ್ಷ್ಮಿ ದೇವಾಲಯ ಕಟ್ಟಡ ಸಂಪೂರ್ಣವಾಗಿ ಕೆಲಸಗಳು ಮುಗಿಯುತ್ತಾ ಬರ್ತಾ ಇವೆ. ಆದ ಕಾರಣ ಇನ್ನು ಅಲ್ಪ ಸ್ವಲ್ಪ ಕೆಲಸಗಳು ಪೂರ್ಣಗೊಳ್ಳಬೇಕಾದ್ರೆ ಆರ್ಥಿಕ ಸಹಾಯ ಸಹಕಾರ ಬೇಕಾಗಿರ್ತದೆ. ದಾನಿಗಳು ನೀಡಬಯಸುವವರು ಶ್ರೀ ಮಹಾಲಕ್ಷ್ಮಿ ದೇವಾಲಯಕ್ಕೆ ಭೇಟಿಯನ್ನ ನೀಡಿ ದೇವಾಲಯ ಕೆಲಸಗಳನ್ನ ವೀಕ್ಷಿಸಿ ಈ ದೇವಾಲಯಕ್ಕೆ ಭಕ್ತಾದಿಗಳು, ಸಾರ್ವಜನಿಕರು, ದಾನಿಗಳು ತನು ಮನ ಧನ ಇತ್ಯಾದಿಗಳು ಕೈಲಾದಷ್ಟು ನೀಡಿ ಶ್ರೀ ಮಹಾಲಕ್ಷ್ಮಿ ದೇವಿ ದೇವಾಲಯ ನಿರ್ಮಾಣಕ್ಕೆ ಸಹಕರಿಸಬೇಕಾಗಿ ವಿಜಯಪುರ ಪಟ್ಟಣದ ಜನತೆಗೆ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳಲ್ಲಿ, ಸಾರ್ವಜನಿಕರಲ್ಲಿ ಸಹಾಯ ಸಹಕಾರ ನೀಡಬೇಕು ಅಂತ ಹೇಳಿ ಸರ್ವರಲ್ಲಿ ವಿನಂತಿಸುತ್ತಿರುವ ದೇವಾಲಯ ಧರ್ಮದರ್ಶಿಗಳು ಯಲಹಂಕ ನಿವಾಸಿ ನಿವೃತ್ತ ಬಿಎಸ್ಎಫ್ ಯೋಧ ನಾರಾಯಣಸ್ವಾಮಿ. ಹೆಚ್ಚಿನ ಮಾಹಿತಿಗಾಗಿ 9740925280 ಈ ಮೊಬೈಲ್ ನಂಬರ್ ಅನ್ನ ಸಂಪರ್ಕಿಸಿ. ಶ್ರೀ ಮಹಾಲಕ್ಷ್ಮೀ ದೇವಿ ದೇವಾಲಯ ನಿರ್ಮಾಣಕ್ಕೆ ತನು ಮನ ಧನ ಇತ್ಯಾದಿಗಳು ತಾವುಗಳು ಸಹಾಯ ನೀಡಬೇಕಾದರೆ ಫೋನ್ ಪೇ ನಂಬರ್ 8722503915 ಈ ನಂಬರ್ ಕಳಿಸಿ ಒಂದು ಬಾರಿ ಸಾರ್ವಜನಿಕರು ಭೇಟಿಯನ್ನ ನೀಡಿ. ಶ್ರೀ ಮಹಾಲಕ್ಷ್ಮಿ ದೇವಾಲಯ ಧರ್ಮದರ್ಶಿಗಳು ಯಲಹಂಕ ನಿವಾಸಿ ನಿವೃತ್ತ ಬಿಎಸ್ಎಫ್ ಯೋಧ ನಾರಾಯಣ ಸ್ವಾಮಿರವರು news Karnataka 1 TV ತಂಡದ ಜೊತೆ ದೇವಾಲಯದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡು ದೇವಾಲಯಕ್ಕೆ ಸಾರ್ವಜನಿಕರು ತಮ್ಮ ಕೈಲಾದಷ್ಟು ತನು ಮನ ಧನ ನೀಡಿ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡ್ರು. ಶ್ರೀ ಮಹಾಲಕ್ಷ್ಮಿ ದೇವಾಲಯ ನಿರ್ಮಾಣದ ಬಗ್ಗೆ ಸ್ಥಳೀಯ ನಿವಾಸಿ ಅಮೃತರಾಜ್ ರವರು news Karnataka 1 ತಂಡದ ಜೊತೆ ಮಾತನಾಡಿದ್ರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿ ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು, ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿದೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ
ದೇಹವು
ವಿನಾಶಿಯು ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆಯುವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವೂ ಗಾಳ.
ನಾವು BSF retired, army BSF ಇಂದ ರಿಟೈರ್ಡ್ ಆಗಿ, BSF ಇಂದ ರಿಟೈರ್ಡ್ ಆಗಿ ಬಂದು ಇಲ್ಲಿ ಯಲಹಂಕ ರೇವಾ ಕಾಲೇಜ್ ಹತ್ರ ವಾಸವಾಗಿದ್ದೇವೆ. ಮತ್ತು ಹಿಂಗೆ ದೇವಸ್ಥಾನ ಕಟ್ಟಬೇಕು ಅಂತ ಮನಸ್ಸಲ್ಲಿತ್ತು ಒಂದು 15 ವರ್ಷದಿಂದ. ಆ ಅಮ್ಮನ ಪೂಜೆ ಮಾಡಿಕೊಂಡು ಕಂಟಿನ್ಯೂ ಆಗಿ ಬರ್ತಾ ಇದ್ದೆ. ಮತ್ತು ನಾನು ಪಿಂಚಣಲ್ಲಿ ಬಂದಿರೋ ದುಡ್ಡು ಜಾಗ ತೆಗೆದು ಇಟ್ಟಿದ್ದೆ. ಈಗ ಆ ಅಮ್ಮನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನನಗೆ ಮನಸ್ಸು ಬಂತು. ವಿಜಯಪುರ ನನಗೆ ಗೊತ್ತಿರೋರ ಹತ್ರ ಎಲ್ಲ ಹೋಗಿ ಆದಷ್ಟು ಭಿಕ್ಷೆ ಥರ ಬೇಡಿ ದೇವಸ್ಥಾನ ಮುಂದುವರಿಸ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ರೆ ದೇವಸ್ಥಾನ ಪೂರ್ತಿಗೊಳಿಸ್ತತೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು. ನಿಮಗೆ ಸಹಕಾರ ಮಾಡಿ.
Address?
Vijayapura government hospital near petrol bunk opposite.
ರೈತ ಸಂಪರ್ಕ
ರೈತರ ಸೇವಾ
ರೈತ ಸಂಪರ್ಕ ಕೇಂದ್ರ.
ರೈತರ ಸಂಪರ್ಕ ಕೇಂದ್ರ ಎದುರು.
ಎದುರು.
ಮತ್ತೆ ನೀವು ಬಂದು ದಯವಿಟ್ಟು ದೇವಸ್ಥಾನನ ನೋಡಿ ದಾನ ಕೊಡಿ. ತಮ್ಮೆಲ್ಲರ ವಿನಂತಿ. ನಾರಾಯಣ ಸ್ವಾಮಿ ನನ್ನ ಹೆಸರು. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ, ಮಹಾಲಕ್ಷ್ಮಿ ಟ್ರಸ್ಟಿಂದ ಮುಂದುವರಿಸ್ತಾ ಇದ್ದೇವೆ ನಾವು ದೇವಸ್ಥಾನನ. ದಯವಿಟ್ಟು ಎಲ್ಲ ಬಂದು ನೋಡಿ ಧನ ಸಹಾಯ, ನಿಮ್ಮ ಇಚ್ಛೆ ಪ್ರಕಾರ ಏನು ಸಹಾಯ ಮಾಡಬೇಕು ಅನ್ಕೊಂಡಿದ್ರೆ ಮಾಡಿ.
ನನ್ನ ಹೆಸರು ಅಮೃತರಾಜ್ ಅಂತ. ನಮ್ಮದು ಇದೇ ವಿಜಯಪುರನೇ. ನಾವು ಇಲ್ಲಿ ವಿಜಯಪುರದಿಂದ ದೇವನಹಳ್ಳಿಗೆ ಹೋಗೋ ರಸ್ತೆಯಲ್ಲಿ ರೈತ ಸಂಪರ್ಕ ಕೇಂದ್ರದ ಎದುರು ಒಂದು ಲಕ್ಷ್ಮೀ ದೇವಸ್ಥಾನ ನಿಮ್ಮ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರು AN ಸ್ವಾಮಿ ಅಂತ. ಅವ್ರು ಬಂದು ರಿಟೈರ್ಡ್ BSF ಯೋಧರು. ಅವರು ನಾವು ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ಅವರು ದೇವ್ರೆ. ಹೆಂಗಂದ್ರೆ ನಮ್ಮ ದೇಶ ಗಡಿ ಕಾತಿದ್ದಾರೆ. ಅದಾದ ಮೇಲೆ ಮತ್ತೆ ರೈತ ಇದು ಇಲ್ಲಿ ಬಂದು ವಿಜಯಪುರ ಅವರು ಯಲಂಕದವರು. ಆದ್ರೆ ಇಲ್ಲಿ ಬಂದು ಇಲ್ಲಿ ಜಾಗ ಪರ್ಚೇಸ್ ಮಾಡಿ, ಅವ್ರ ರಿಟೈರ್ಮೆಂಟ್ ದುಡ್ಡು ಬಂದಾಗ ಆ ದುಡ್ಡಲ್ಲಿ ಇಲ್ಲಿ ಜಾಗ ಪರ್ಚೇಸ್ ಮಾಡಿ ಒಂದು ಭವ್ಯವಾದ ಲಕ್ಷ್ಮೀ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದಷ್ಟು ದೊಡ್ಡದಾಗಿದೆ ದೇವಸ್ಥಾನ. ಮತ್ತೆ ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ಯೋಗ್ಯವಾದಂಥ ಜಾಗ. ಇಷ್ಟೊಂದು ದೊಡ್ಡದಾಗಿ ಅವ್ರ ಪಾಪ ಜಾಸ್ತಿ ಬಾಧೆ ಬಿದ್ದು ಕಟ್ತಾ ಇದ್ದಾರೆ. ನಾವೆಲ್ಲ ಸ್ವಲ್ಪ ಆದಷ್ಟು ಸಹಾಯ ಮಾಡಿ ಅವ್ರಿಗೆ ತನು ಮನ ಧನ ಸಹಾಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ದೇವಸ್ಥಾನ ಭಾರಿ ಬೃಹತ್ತಾಗಿ ದೊಡ್ಡದಾಗಿ ಹೆಸರುವಾಸಿ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ. ದೇವಸ್ಥಾನ ಟ್ರಸ್ಟ್ ಇದೆ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ಅಂತೇಳಿ. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ಇದೆ. ಟ್ರಸ್ಟ್ ಫೋನ್ ನಂಬರು 8722503915 ಅಂತ. ಈ ನಂಬರ್ಗೆ ನೀವು ಫೋನ್ಪೇ ಆದರೂ ಮಾಡ್ಬೋದು. ಅದಾದ ಮೇಲೆ ಇಲ್ಲಿ ಬಂದು ಭೇಟಿ ಕೊಟ್ಟು ಏನು ಎತ್ತ ಅಂತೆಲ್ಲ ನೋಡಿ ತಮ್ಮ ತನು ಮನ ಧನ ಸಹಾಯ ಯಾವ ಥರ ಆದರೂ ಮಾಡಿ ದೇವಸ್ಥಾನ ನಿರ್ಮಾಣ ಪೂರ್ಣಗೊಳಿಸಿ ಎಲ್ಲರೂ ಪ್ರೀತಿ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.